ವಾವ್, ಮಸ್ತಾಗಿರುವಂಥ ಸೋಯಾಬೀನ್ ಪಲ್ಯನೂ ರೆಡಿ ಆಯ್ತು ನೋಡ್ರಿ. ಬಾಂಡೆ ಗಾಡಿ, ಕುರ್ಚಿ, ಬಾಂಡೆಗಳು ಬಂದವು ನೋಡ್ರಿ ಫ್ರೆಂಡ್ಸ್, ನಾಳೆಗೆ ಫಂಕ್ಷನ್ ಸಂಬಂಧ. ಈ ಸದ್ಯಕ್ಕೆ ನಂದು ಜಳಕದೆಲ್ಲ ಆಗೈತ್ರಿ. ಹಂಗೆ ದೇವರೆಲ್ಲ ತಿಕ್ಕಿದ್ರೆ ಆಯ್ತು ಅಂತೇಳಿ ಬೆಳ್ಳಿ ಒಂದ್ ಸೈಡ್ ಇಟ್ಕೊಂಡಿನಿ.
ನಮಸ್ತೆ ಎಲ್ಲರಿಗೂ, welcome back to my channel friends. ಒಂದು ನಾನು ಶಾರ್ಟ್ಸ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ವಿಡಿಯೋ ಪರ್ಫಾರ್ಮೆನ್ಸ್ ಅಂತ ಇಲ್ಲಿ ಮ್ಯಾಗ ಐತೆ ನೋಡ್ರಿ. First two days twelve hours ಅಂತೇಳಿ ಐತೆ ನೋಡ್ರಿ. Wow, your shorts is being noticed ಅಂತ ಐತಿ. ಕೆಳಗಡೆ ವ್ಯೂಸ್ ಮತ್ತು ಅವರೇಜ್, ಆಮೇಲೆ ಲೈಕ್ಸ್ ಅಂತ ಐತಿ ನೋಡ್ರಿ. ಎರಡು ದಿನ ಹನ್ನೆರಡು ತಾಸಿನೊಳಗೆ ಒಂದು ಶಾರ್ಟ್ಸ್ ವಿಡಿಯೋ ಮೂರು ಲಕ್ಷದ ಅರವತ್ತು ಸಾವಿರ ಓಡೈತ್ರಿ. ಅದಕ್ಕೆ ಅವರೇಜ್ ಪರ್ಸೆಂಟೇಜ್ ವ್ಯೂಸ್ಡ್ ಎಂಬತ್ತು ಪರ್ಸೆಂಟ್ ಕೊಟ್ಟಾರ. ಲೈಕ್ಸ್ ಮೂರು ಸಾವಿರದ ಆರುನೂರು ಲೈಕ್ ಆಗ್ಯಾವ. ಭಾಳ ಅಂದ್ರೆ ಭಾಳನ ಖುಷಿ ಅಂತ ಅನಿಸ್ತೈತೆ ನೋಡ್ರಿ. ಅದು ನಮ್ಮ ತಂದೆ ಮತ್ತು ತಾಯಿ ಮಾಡಿರುವಂಥ ಶಾರ್ಟ್ಸ್ ವಿಡಿಯೋ ತುಂಬಾ ಚೆನ್ನಾಗಿ ಅಂತ ಅನಿಸ್ತೈತಿ ನೋಡ್ರಿ ಫ್ರೆಂಡ್ಸ. ಈ ವಯಸ್ಸಲ್ಲೂ ಕೂಡ ಅಷ್ಟೊಂದು ಖುಷಿಯಿಂದ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಎಲ್ರಿಗೂ ಕೊಟ್ಟು ಆ ಶಾರ್ಟ್ಸ್ ವಿಡಿಯೋ ಮಾಡಿದಾರೆ. ಸೊ ಎಲ್ಲರ ಪ್ರೀತಿ ಸಾಕಷ್ಟು ರೀತಿಯಾಗಿ ಸಿಗ್ತಾ ಐತೆ. ಇದೇ ಥರ ಎಲ್ಲ ಶಾರ್ಟ್ಸ್ ವಿಡಿಯೋಗೂ ಕೂಡ ಇದೇ ಪ್ರೀತಿ ಪ್ರೋತ್ಸಾಹ ಸಿಗಲಿ ಅಂತೇಳಿ ಕೇಳ್ಕೊತೀನಿ. ಸೊ ನಿಮ್ಮೆಲ್ಲರ ಒಂದು ಹಾರೈಕೆಗೆ ಎಲ್ಲರಿಗೂ thank you so much. ನೋಡಿರಿ ಫ್ರೆಂಡ್ಸ, ನಮ್ಮ ಕಾರ್ಯಕ್ರಮಕ್ಕೆ ನಾವು ಇವಾಗ ಕೆಳಗಡೆ ಎಲ್ಲನೂ ಕೂಡ ಕ್ಲೀನ್ ಮಾಡಿಸಿದ್ರಾಯಿತು ಅಂತೇಳಿ ಬಂದಿದ್ವಿ. ಲಾಸ್ಟ್ ವಿಡಿಯೋದೊಳಗೆ ನಾನು ಶೇರ್ ಮಾಡಿದ್ದೆ, ಬಟ್ ಒಂದೇ ವಿಡಿಯೋ ಹಾಕಿದ್ದೆ. ಸೊ ಮತ್ತು ಇದನ್ನು ಕೂಡ ಎಡಿಟ್ ಮಾಡುವಾಗ ಹಾಕ್ತಾ ಇದ್ದೀನಿ ನೋಡಿರಿ. ತುಂಬ ಜನರು ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದೀರಿ, ಸೊ ನೀವು ಯಾವ ಫಂಕ್ಷನ್ ಮಾಡಾಕತ್ತೀರಿ ಏನು ಅಂತೇಳಿ. ಹೆಣ್ಮಕ್ಳಿಗೆ ನಮ್ಮ ಕಡೆ ನಾಲ್ಕರ ನಾರಿದಟ್ಟಿ ಅಂತ ಮಾಡ್ತಾರೆ ರೀ. ನಾಲ್ಕರಾಗ ಮತ್ತು ಏಳರಾಗ ಒಂಬತ್ತರಾಗ ಈ ಥರ ಎಲ್ಲ ಮಾಡ್ತಾರೆ. ಹನ್ನೊಂದರಾಗ ನನ್ನ ಮಗಳಿಗೆ ಹನ್ನೊಂದು ವರ್ಷ ಈಗ ತುಂಬ್ತಾ ಬರಕತ್ತೈತಿ. ಆಪ್ ಸಾರಿ ಅಂತ ಏನು ಮಾಡ್ತಾರೆ ನೋಡ್ರಿ, ಅಂದ್ರೆ ಉಡ್ದಟ್ಟಿ ಸೀರೆ ಅಂತೇಳಿ ಆ ಥರದ್ದು ಫಂಕ್ಷನ ಮಾಡ್ತಾ ಇರುವಂಥದ್ದು. ಹೆಣ್ಮಗಳು ಋತುಮತಿ ಆಗ್ತಾರೆ ನೋಡ್ರಿ, ಅದು ಫಂಕ್ಷನ್ ಬೇರೆ, ಇದು ಆ ಫಂಕ್ಷನ್ ಅಲ್ಲ. ಅದಕ್ಕಿಂತ ಮುಂಚೆಗೆ ನಾಲ್ಕರಾಗ ನಾರಿದಟ್ಟಿ ಉಡ್ದಟ್ಟಿ ಅಂತೇಳಿ ಮಾಡ್ತಾರೆ. ಆ ಫಂಕ್ಷನ್ ವ್ಲಾಗನ್ನು ನಾವು ಮಾಡ್ತಾಯಿದ್ವಿ. ಮತ್ತು ಹಂಗೇ ನಮ್ಮ ಪಿಲ್ಲುಗೂ ಕೂಡ ನಾವು ಶಾಲ್ ಹೊಚ್ಚೋದು ಅಂತೇಳಿ ಮಾಡ್ತಾರೆ. ಹೆಣ್ಮಕ್ಳಿಗೆ ಉಡ್ದಟ್ಟಿ, ಗಂಡು ಮಕ್ಳಿಗೆ ಶಾಲ್ ಹೊಚ್ಚೋದು ಅಂತೇಳಿ ಆ ಫಂಕ್ಷನ್ನ ನಮ್ಮ ಮನೆಯೊಳಗೆ ಐತಿ ನೋಡ್ರಿ. ಅದರದ್ದೇ ಸಂಭ್ರಮ ನಡೀತೈತಿ ಸದ್ಯಕ್ಕೆ.
ಈ ಸದ್ಯಕ್ಕೆ ನಾಷ್ಟಕ್ಕಂತೇಳಿ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಹೋಳಿ ನೋಡ್ರಿ. ಹಾಗೇನೆ ರವೆ ಹುರ್ದೆ ನೋಡ್ರಿ, ಕೇಸರಿ ರವೆದು ಉಪ್ಪಿಟ್ಟು ಮಾಡಿದ್ರೆ ಆಯ್ತು ಅಂತೇಳಿ. ರಾತ್ರಿ ದಿನ ಸಾರು ಇತ್ತು ರೀ ಫ್ರೆಂಡ್ಸ, ಅದ್ರ ಜೊತೆಗೆ ಒಂಚೂರು ಅನ್ನಕ್ಕೂ ಇಟ್ಟಿದ್ಲು ಭಾಗ್ಯ. ಇಟ್ಟಿಟ್ಟು ಉಪ್ಪಿಟ್ಟು ತಿಂದು ಮ್ಯಾಗ ಇಟ್ಟಿಟ್ಟು ಅನ್ನ ಸಾರು ಉಂಡ್ರಾಯ್ತು ಅಂತೇಳಿ ಆಗೈತೆ ನೋಡ್ರಿ. ಉಪ್ಪಿಡ್ದು ಕಮ್ಮಿ ಇತ್ತು ಭರೋಸಾ, ಮತ್ತು ಈಗ ಯಜಮಾನ್ರು ನಾಷ್ಟ ಮಾಡಂದ್ರು, ಹಂಗಾಗಿ ಮಾಡಾಕತ್ತೀನಿ ನೋಡ್ರಿ. ಎರಡು ವಾಟಿ ಅಷ್ಟು ಮಾಡತ್ತೀನಿ.
ಭಾಗ್ಯ ಬಂಡೆ ತಿಕ್ಕ್ಯಾಡ್ರಿ. ಮಮ್ಮಿಂದು ಜಳಕಾಗೈತಿ, ಹುಡುಗರು ಜಳಕಾಗೈತಿ. ಈಗ ಯಜಮಾನ್ರ ಸಂಬಂಧ ಮಮ್ಮಿ ನೀರು ಇಡತ್ತಾರ್ರಿ. ಗಾಳಿ ಎಷ್ಟು ಚಂದ ಬರತ್ತೈತಿ ನೋಡಿ ಮಮ್ಮಿ. ಹಾ, ಸುಮ್ಮ ಅಡ್ಡಾಡಬೇಡ ಅಪ್ಪು. ಟಾಯ್ಲೆಟ್ ಕಶಲ್ಲಿ ಹೋಗಲ್ಲ, ಲೇಟ್ ಚಾಲು ಕರೆಂಟ್ ಹೋತ.
माझा रबरचा बॉल कुठे आहे का मम्मी?
ಆಹಾ ಹಾ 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 ಮೇಕಪ್ ರಾಣಿ
हा मम्मी, माझा रबरचा बॉल कुठे?
ನೋಡ್ ಮಾವ, ಎಷ್ಟು ನೀಟಾಗಿ ಎಷ್ಟು ಚಂದ ಕಾಣಿಸುತ್ತೆ ನೋಡಿ ಡ್ರೆಸ್ ಇದು. ಸಣ್ಣವ್ರಿದ್ದಾಗ ಇಂಥ ಹಾಕೋಬೇಕವ. ನಾವು ಹಾಕೊಂಡ್ರೆ ಹಾಕೋತೀವ ನೀ ಏನಪ್ಪು?
मला रबरचा बॉल कुठे आहे?
ನೀನು ನೋಡಿ ಇಂಥ ಹಾಕೊಂಡ್ ಕುಂದ್ರ ದೊಡ್ಡರಾಗಿಂದ ನೀ ಹಾಕೊಂಡಿಲ್ಲ ಅಂತ.
हा मम्मी, रबरचा बॉल कुठे?
ನನ್ಗೆ ಗೊತ್ತಿಲ್ಲ ಅಪ್ಪು, ನೀ ಎಲ್ಲರ ಇಟ್ಟು ನನ್ ಕೇಳಬೇಡ ನೋಡು.
ಆ
ರಬ್ಬರ್ ಬಾಲ್ ಎಲ್ಲಿ ಇಟ್ಟ ಅಂತ.
ರಬ್ಬರ್ ಬಾಲ್
ಅದ್ರಾಗ ಹಾಕಿ ನಮ್ಮ ಎಲ್ಲ ಟಿಕ್ಳಿ ಹೊಸವನು.
ಎಲ್ಲೈತಿ ಅಕ್ಕ? ಎಲ್ಲೈತಿ
ಆ ಏ ಹುಚ್ಚ, ಅದ್ರಾಗ ಹಾಕಿದಿ ಭಾಗವತ್ ತಂದಾನ.
ಹೇಳ. ನಾವು
ಆ ನಿನ್ನ ಕಲರ್ ಟಿಕ್ಳಿ ಯಾರು ಕೊಟ್ರ?
ಅದ್ರಾಗಿತ್ತು.
ಆ ಬಾ ಬಾ ಬಾ, ಎಲ್ಲರ್ಕಿನ್ನ ಡಿಫ್ರೆಂಟ್ ಅನ್ನ ನೀನು.
ನಾವು ಎಲ್ಲ ತಂದ್ವಿ, ಕಲರ್ ಟಿಕ್ಲಿ ತಂದ್ವಿ, ಕೆಂಪು ಟಿಕ್ಲಿ
ಏನು? ಹಾಂ
ಅಕ್ಕ,
ತಂದ್ವಿ, ನಮ್ಮ ಟಿಕ್ಲಿ ತಂದ್ವಿ.
ಹಾಂ
ಎಲ್ಲೈತಿ
ಇಲ್ಲ ಚೋಟಿ, ನಿಂದು ತೋರ್ಸ್ ಟಿಕ್ಲಿ.
ರಬರ್ ರಬ್ಬರ್
ಮ್ಯಾಚಿಂಗ್ ಆಗಿತ್ತವ ಶಾರಾ ಮುನ್ಸೀರಿ ನಿನ್ ಟಿಕ್ಳಿ.
ನಾ ಕಲರ್ ಕಲರ್ ಮಿಕ್ಸ್ ಮಾಡ್ಕೊಂಡಿನಿ.
ಏನು ಮಾಡ್ಕೊಂಡಿ?
ಕಲರ್ ಕಲರ್ ಮಿಕ್ಸ್ ಮಾಡ್ಕೊಂಡಿನಿ ಅಂದೆ.
ಮಿಕ್ಸ್ ಮಾಡ್ಕೊಂಡಿಯಾ? ಇಂಗ್ಲೀಷ್ ಮೀಡಿಯಮ್ ಚಂದ ಐತಾ ಶಾರಾ ಮುಂದೆ ಟ್ರೈನಿಂಗ್. ಯಪ್ಪ, ನೀವು ಒಟ್ಟ ಬಾಕುಲ್ ಮುಚ್ಚ, ಬಾಕುಲ್ ತೆಗಿಯಲ್ಲ
ಚಂದನ ಇಲ್ ಬಾಯ್.
ಚಂತನ ಬಾಕುಲ್ ಮುನಿಂದ್ರ ಅದು ಅಳಗಾಡ್ಸೋದು. ಪಪ್ಪಂಗುಡ ಮೈತಕ ಹೋಗು.
ಅಪ್ಪಂತೀನಿ ಕಪ್ಲಿ.
ಯವ್ವ, ಅರ್ಜೆಂಟ್ ಐತೆ ಅಂತ ತಕೊಂಡು ಹೋಗ್ಬಿಡ.
ಆವಾಗ ಅಟ್ಟು ಕುಣ್ದ ಈಗಿದ್ರು ಮುಕ್ಕೊಂಡಿದ್ದು. ಈಗ ಎದ್ದು ಹೋಗ್ಯಾರ. ನೀರು ಕಾದವ್ರಿ, ಆ ಕಾದದ್ ನೀರು ಲೇಟ್ ಆಗತ್ತೆ. ಪಪ್ಪಗನ್ ಸ್ನೇಹ ಮಾಡತ್ತ ಅಂದ್ರೆ ಒಂದು ಸೌನ್ ಕುಣ್ಯಾಕತ್ತಾರ ಯಜಮಾನ್ರು. ನಾ ಮಾಡ್ತಿದ್ ನಿಮ್ಮವ್ವ, ನಾ ಮಾಡ್ತಿದ್ ನಿಮ್ಮವ್ವ ಅಂತೇಳಿ. ಈಗ ನೀರು ಕಾದವ ಎಟ್ಟತ್ತ ಹೇಳತ್ತೀನಿ ಅಂದ್ರೆ ಈಗ ಮಕ್ಕೊಂಡಿದ್ರಿ. ಈಗ ನಮ್ಮ ಹುಡುಗಿ ನೋಡ್ರಿ ಸದ್ಯಕ್ಕೆ ಈ ಥರ ರೆಡಿ ಆಗಿದ್ದಾಳ. ಕಾಲು ತೋರ್ಸಕತ್ತಾಳ, ಮೆಹಂದಿ ಮೆಹಂದಿ ತೋರ್ಸು ಅಂತೇಳಿ ಸಿಗ್ನಲ್ ಮಾಡಾಕತ್ತಾಳ. ಅಯ್ಯ, ಎರಡು ಸೈಲೆಂಟ್ ಆಗಿಮ್ಮವ್ವ.
ಬಾಬಾ.
ಗ ಬಸ್ಲೆ ಗಬ್ಬು ಬಸ್ಲೆ ಗಬ್ಬು ಬಸ್ಲೆ.
ಬಾ.
ಹಾಸಿಗೆ ಒಣಕರ್ರಿ ಮಮ್ಮಿ ಇಲ್ಲಿ ನಮ್ಮ ಪಿಲ್ಲಿದು. ಎಲ್ಲ ಕಸ ಗಿಸ ಎಲ್ಲ ನೀಟಾಗಿ ಹುಡುಗೈತೆ ನೋಡ್ರಿ, ಚೆನ್ನಾಗಂತ ಅನ್ಸಾಕತ್ತೈತಿ. ಹಾಸಿಗೆ ಒಂದು ಇರ್ಲಿಕ್ಕೆಲ್ಲ ಹವಾ ಶಿರಿ ಚಂದ ಅಂತ ಅನ್ನಿಸ್ತಿತ್ತು. ಆ ಮನೆಗಿದ್ದಾಗ ಮಸ್ತ್ ಖುಷಿ ಕೊಡ್ತಿತ್ತು ನೋಡ್ರಿ. ಇಟ್ಟತ್ನ್ಯಾಗ ಆ ಕಡೆ ಈ ಕಡೆ ಕಾಂಪೌಂಡಿಗೆ ಹಾಕ್ಬಿಡ್ತಿದ್ಯಾ. ನಿನ್ನೆ ಹೋಗಿದ್ನೆಲ್ಲ, ಸಿಕ್ಕಾಪಟ್ಟೆ ಮಜಾ ಅಂತ ಅನ್ಸತ್ತಿತ್ತು, ಖುಷಿ ಕೊಡತ್ತಿತ್ತು. ಅಲ್ಲೇ ಇದ್ದು ಬಿಡ್ಬೇಕಪ್ಪ ಅನ್ನಂಗೆ ಅನ್ಸತ್ತಿತ್ತು. ಮತ್ತು ನಾವು ಈ ಹೊಸ ಮನೆಗೆ ಬಂದೀವಿ. ಇದೆಲ್ಲ ಪಾಸ್ಟ್ ಏನೈತೆ ನೋಡ್ರಿ, ಎಂಟು ತಿಂಗಳದ್ದು ಇದೆಲ್ಲ ಪಾಸ್ಟ್ ಸಾರಿ ಇದೆಲ್ಲ ಈ ಸದ್ಯಕ್ಕಿಂದ ಹೋಗಿ ಅಲ್ಲೇ ಅದೇನಪ್ಪ, ಇನ್ನು ಈ ಮನೆ ಬಂದಿಲ್ಲೇನೋ ಅನ್ನಂಗೆ ಅಂತ ಅನ್ಸಕತ್ತು ಬಿಟ್ಟಿತ್ತು. ಅಲ್ಲಿ ಹೋದ್ಗುಟ್ಟೆ ನನಗೆ ನಿನ್ನೆ ಬಾಡಿಗೆ ಮನೆಗೆ ಒಂಥರ ಎಲ್ಲ ಥರದ್ದು ನನ್ನ ಜೀವನ ಕಲಿಸ್ಕೊಟ್ಟೈತಿ. ನಾನು ಯಾವಾಗಲೂ ಹೇಳಕತ್ತೀನಿ ಸದ್ಯಕ್ಕೆ, ಯಾಕಂದ್ರೆ ಒಳ್ಳೆ ಮುಳ್ಳೆ ಆ ಮನೆ ಯಾಕೆ ನೆನ್ಪು ಮಾಡ್ಕೊಳೋದಂದ್ರೆ ಅದ್ರದ್ದು ನೆನಪಿಟ್ಕೊಂಡು ಮುಂದಿನ ಜೀವನ ಮಾಡ್ಕೋಬೇಕು ಅದಕ್ಕಂತೇಳಿ. ಹೊಸ ಮನೆಗೆ ತಂತೆ ಒಳ್ಳೆ ಮುಳ್ಳೆ ಸೊಕ್ಕು ಬರಬಾರ್ದಂತೇಳಿ ಆ ಥರ ನನ್ನ ನನಗೆ ಅನ್ಕೋತಿರ್ತೀನಿ ರೀ. ಹಾಗಾಗಿ ವಿಡಿಯೋದಾಗ ಹೇಳ್ಕೊತೀನಿ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ನಾಷ್ಟ ಅಂತೂ ಆಗೈತಿ, ಒಂದು ಸ್ವಲ್ಪ ಅಳ್ಳಾಕ್ ಬಿಟ್ಟಿನಿ ರೀ ನಾಷ್ಟಾನ. ಎಲ್ಲರೂ ನಾಷ್ಟ ಮಾಡ್ಕೊಂಡು ಮತ್ತು ಉಳ್ದಿದ್ದ ಕೆಲಸ ನೋಡೋದು. ಯಾಕ ಅಣಿ ಎಣಿ ಪಡ್ಕೋತಿಲ್ಲ ಯವ್ವ, ಯಾಕ? ನಮ್ಮ ಅತ್ತಿ ಬಂದ್ರು ನೋಡ್ರಿ ಸದ್ಯಕ್ಕೆ
ಹ್ಮ್ ನಮ್ಮ ಅತ್ತಿ ಬಂದ್ರು ಹೊಟ್ಟೆ ಕರ್ಕೊಂಡು ಕೆಟ್ಟ ನಟೀತ.
ಚಟ್ರನತಿ ತಗೋ.
ಏನೈತಿ ಬಿಡ್ರಿ, ಹೊಟ್ಟೆ ಕೆರದ್ರೇನು ಕಳ್ಳು ಪುಚ್ಚ ಕಡೆಗೆ ಆದ್ರೇನು.
ಅದ ಎಲ್ತಾನು ಹೋಗ್ತದ.
ಹಾ, ಹೋಗ್ಲಿ, ಒಯ್ಯಾಗ್ಯದ.
ಹಾ, ಮತ್ತೆ ಎಲ್ತಾನು ಹೋಗ್ತದ.
ಏನಂತಾರ ಅತ್ತಿ ಸಸಿ ಎಟ್ ಸಿಂಪಲ್ ಆಗದಾರ ನೋಡು ಅಂತಾರ.
ಹಾ, ಮತ್ತು ಗರೀಬ್.
ಹ್ಮ್ ಒಯ್ಯ ಆಗ್ಯದ ಅಂತಾರ ನೋಡಗಳ ಮೌಸಿದ ಜಳಕ ಆತು.
ಸೀರೆ ನೋಡು ಮಮ್ಮಿ, ಕಾಟ ಎಷ್ಟು ಮಸ್ತ್ ಐತಲ್ಲ ಕಾಟನ್,
ಅಡಿಗೆ ಆಯ್ತು, ಜಳಕ ಆಯ್ತು.
ಕಾಟನ್ ಅದು.
ಹಾ,
ಪದ್ರ ಕಾಟನ್ ಅಲ್ಲ,
ಹ್ಮ್ ಹಂಗಿರ್ಬೇಕು ಸೀರೆಗಳು.
ಕಾಟನ್. ಏ ಸೊಗ್ಸೈತ್ರಿ.
ಅದೇ ಹೇಳ್ತೀನಿ, ಕಾಟನ್ ಸೀರೆಗಳು ಅದು ಹೆಂಗಾರ ಇರ್ಲಿ, ಮೆತ್ತಾಗ ಎಟ್ಟರ ಉಡಂಗ ಆಗ್ತದ ಅವಕ್ಕ, ಬಿಡಂಗ ಆಗುದಿಲ್ಲ.
ಕಲರ್ ಏನೂ ಆಗಿಲ್ಲ ನೋಡ್ರಿ.
ಹಳಿವಾದ್ರೂ ಬಿಡಲ್ಲ.
ಇದು ಎಟ್ ಹಳೇದಾಗ್ಯದ, ಎಟ್ ಸರಿ ಉಟ್ಟಾರ ದಿನ ನೀರಾಗ ಹಾಕ್ತಾರಂದ್ರು ಕಲರ್ ಏನಾಗಿಲ್ಲ ನೋಡ್ರಿ, ಇನ್ನ ಹೊಸದನ್ನಂಗೆ ಅನ್ಸುತ್ತೆ.
ಮತ್ತ ಅದು ಮಣ್ಣು ಉಟ್ಕೊಂಬಂದಿದ್ದು ಹಂಗೆ ಅದ.
ಕುಂದ್ರಿ ಫ್ರೆಂಡ್ಸ ನೋಡ್ರಿ, ಚಟ್ನಿ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡಿದ್ದೆ, ಬರೀ ಅನ್ಕೊಳೋದಾಗಿತ್ತು, ಪಟಕ್ಕನೆ ಎದ್ದು ಮಾಡೋದಕ್ಕೆ ಆಗಿದ್ದಿಲ್ಲ. ಎದಕ್ಕಂದ್ರೆ ನಿಮ್ಗೆ ಗೊತ್ತು, ಆ ಕಡೆ ಈ ಕಡೆ ಒಂದು ಮಾಡ್ಬೇಕನ್ನೋಷ್ಟೊತ್ತಿಗೆ ಇನ್ನೊಂದು ಏನಾದರೂ ಬಂದ್ಬಿಡ್ತಾವೆ ಅಡ್ಡ ಕೆಲಸ, ಹಾಗಾಗಿ ಅದು ಹಂಗೆ ಉಳಕತ್ತೈತಿ. ಈ ಸದ್ಯಕ್ಕೆ ಚಟ್ನಿ ಮಾಡೀನಿ ರೀ ನೋಡಿರಿ, ಈ ಥರ ಚಟ್ನಿ ಆಗೈತಿ. ಇದು ಒಂದು ಸ್ವಲ್ಪ ಈ ಥರ ಕಡಾಯಿ ಒಳಗೆ ಹಾಕಿ ತಿಕ್ಕಿ ಬಿಡ್ತೀನಿ ರೀ, ಅಂದ್ರೆ ಮೆತ್ತಗೆ ಉಳಿತೈತಿ. ಈಗ ಸದ್ಯಕ್ಕೆ ಮೆತ್ತಗೆ ಆಗೈತಿ ಬಿಡ್ರಿ, ಅದು ಇನ್ನೊಂದು ಸ್ವಲ್ಪ ಮೆತ್ತಗೆ ಆಗ್ತದೆ ನೋಡಿರಿ. ಚಟ್ನಿ ಹಂಗಾಗೈತೆ ಅಂದ್ರೆ ನೋಡಿರಿ ಈ ಥರ ಉಂಡೆ ಉಂಡೆ ಚಟ್ನಿ ಆಗಲಿ, ಪುಡಿ ಆಗಲಿ, ಉಂಡೆ ಆಗಲಿ, ಹೋಳಿಗೆ ಆಗಲಿ ಮಸ್ತ್ ಬರ್ತಾವೆ ನೋಡಿರಿ. ಸ್ವಲ್ಪ ಕೈಲಿ ತಿಕ್ಕಿ ಈ ಡಬ್ಬಿ ಒಳಗೆ ಹಾಕ್ಬಿಡ್ತೀನಿ ರೀ ಚಟ್ನಿ ಪುಡಿ. ಎಲ್ಲರದು ನಾಷ್ಟದೆಲ್ಲನ ಐತ್ರಿ, ಶೇಂಗಾ ಚಟ್ನಿ ಎಲ್ಲ ಮಾಡಿದೆ. ನಾನು ಕೂಡ ಈಗ ನೀರು ಇಟ್ಕೊಂಡಿನಿ, ಜಳಕ ಮಾಡಿದ್ರೆ ಆಯಿತು ಅಂತೇಳಿ.
ಮಮ್ಮಿ, आम्ही छोटे पिल्लू कुठे?
ಹ್ಞೂ ತಳಗದಾರ, ನೀವು ಹೋಗಿ ಜರ ವಿಡಿಯೋ ಮಾಡ್ಕೊಂಬರ್ತೇ ತಳಗಿಂದ.
हा.
सत्तावीस तारखे पण ಬರ್ರಿ.
ಹಾಂ ರೀ. ನಾ ಅಲ್ಲೇ ಇರ್ತೇನ್ರಿ ಅಣ್ಣ, ಹೇಳ್ರಿ ಅಲ್ಲೇ.
हा, सत्तावीस तारखे बी ಬಂದು ಇದು ಮಾಡಿ ಹೋರಿ. ಮುಂಜಾನೆ ಬಂದರಿ.
ಅಟ್ಟಾವಿಸ್ಲ ಎಪ್ಪತ್ತು ಅಷ್ಟು ಅಟ್ಟಾವಿಸ್ सत्तावीसला आपल्याला
सत्तावीस अठ्ठावीस त्यांना सांगा.
आहे नंबर का फोन
त्यांना त्यांना सांगा, मावशी येते ते सत्तावीस तारखेला इथं.
ಆದಲ್ಲ ಪ್ರಸಂಗದ ಬಲ್ಲಿ.
ಯಾವ ಆಮೇಲೆ ಹೇಳ್ತಾನೆ.
ಬರ್ಲತ್ತ.
अरे,
ओ बाबा सुपली तुटलं.
ಹ್ಞೂ
सुपली मुरी.
ಏ ನಾವು ಉಳಿತೇವೆ.
ಅದೊಂದು ಬೆಂಚಿ ಗಾಚಿ ಇಟ್ರಿ ಮತ್ತೆ ಅದಕ್ಕೆ ಶಂಬರ್ ರೂಪಾಯಿ ಬುರ್ದಂಡ ಹಾಕ್ರಿ.
ಮತ್ತೆ ಎಲ್ಲ
ಮಣ್ಣು ಭಾಳ ಅದ್ರಿ, ಅಲ್ಲಿದಲ್ಲೇ ಗುಂಪಿ ಮಾಡ್ಬಾವಿ, ಇರ್ಲಿಕ್ಕಂದ್ರೆ ಹೋಗಲ್ಲಲ್ಲ ಬಾರ್ಗಿಗೆ. ಹ್ಞೂ
ನೀರು ಹೊಡೆ ಐತೆ ಆಗ.
ನೀರು ಹೊಡೆಯೋದು ಹೋಗಲ್ಲ, ಮೊನ್ನೆ ಹೋಗಲ್ಲ.
ಹಾಂ, ಇಲ್ಲ, ನಾವು ಅಮ್ಮ ನೋಡ್ತಾಳ. ಅದು ಖರಾಬ ನೋಡ್ರಿ, ಅಲ್ಲಿ ಖರಾಬ ಅಲ್ಲ, ಇದ್ರದಾಗೆ ಬರ್ತದೆ. ಚೀಲ ಗೀಲ ಎಲ್ಲ ಅಲ್ಲೇ ಬರ್ತದೆ ನೋಡಿ.
ಒಂದು ನಿಮಿಷ. ನಾಳೆಗೆ ಪಾರ್ಕಿಂಗ್ನಾಗ ಕಾರ್ಯಕ್ರಮ ಐತೆ ನೋಡ್ರಿ, ಅದ್ರ ಸಂಬಂಧ ಎಲ್ಲ ಜಾಡು ಮಾಡತ್ತಾರ.
ಪೂರ್ತಿ ಆಗೋ ನಾನಂತೂ ಹೋಗುದಿಲ್ಲ.
ಹಾಂ,
ಪೂರ್ತಿ ಆಗೋ ತನಕ.
ಇದು ಕಸ ಬಳಿಯೋದು. ಹ್ಞೂ, ಮತ್ತೇನಾಗಬೇಕು? ಏ ಏನು ನೋಡತ್ತಿ, ಏನು ನೋಡತ್ತಿ ಹೇಳ. ಕೈ ಬಿಡು, ಕರೆಂಟಿಂದ ಐತೆ ಅದು, ಹಿಡಿಬಾರ್ದು.
ಆ
ಹ್ಞೂ ಹೋಗು.
ಇದು ಹಾ ಕರಾಯಿಲ್ಲ.
ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಬರ್ರಿ ಫ್ರೆಂಡ್ಸ, ಬ್ಲಾಗನ್ನು ಶುರು ಮಾಡೋಣ. ಬ್ಲಾಗ್ ಶುರು ಮಾಡೋದಕ್ಕಿಂತ ಮುಂಚೆಗೆ ಎಲ್ಲರಿಗೂ ಒಂದು ರಿಕ್ವೆಸ್ಟ್, ಎಲ್ಲರೂ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ. ಅದ್ರೊಳಗೆ ಆ್ಯಡ್ಗಳು ಬರ್ತಿರ್ತಾವ, ಅದನ್ನು ದಯವಿಟ್ಟು ಆದಷ್ಟು ಸ್ಕಿಪ್ ಮಾಡದೆ ನೋಡ್ರಿ ಅಂತ ಹೇಳ್ಕೇಸಿ ಪ್ರಯತ್ನ ಪಡ್ತಾ ಇದ್ದೀನಿ ಸಾಕಷ್ಟು ನಾನು ಕೂಡ ಈ ಸದ್ಯಕ್ಕೆ. ಯಾಕಂದ್ರೆ ನಮ್ಮದು ಫಂಕ್ಷನ್ ಐತಿ, ಆ್ಯಡ್ಗಳು ರನ್ ಆದವಪ್ಪ, ನೀವು ಕೂಡ ನೋಡಿದ್ರೆ ಅಂದ್ರೆ ನಮಗೂ ಅದರಿಂದ ಒಂದು ಸ್ವಲ್ಪ ಆದಾಯ ಬರ್ತೈತಿ. ಈ ಸದ್ಯ ಫಂಕ್ಷನ್ನು ಅದು ಇದು ಎಲ್ಲ ಮಾಡ್ತಾ ಇದ್ದೀವಿ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಒಂದು ಫಂಕ್ಷನ್ ಮಾಡಿದ್ರೆ ಯಾವ ಥರ ಎಲ್ಲ ಕಷ್ಟ ಇರ್ತದೆ ಅಂತೇಳಿ ಸುಮಾರು ಜನರಿಗೆ ಗೊತ್ತೇ ಇರೋ ಮಾತಿರ್ತೈತಿ. ನೀವು ನೋಡೋದ್ರ ಮುಖಾಂತರ ನನಗೂ ಕೂಡ ನೀವು ಇಂಡೈರೆಕ್ಟಾಗಿ ಹೆಲ್ಪ್ ಮಾಡ್ಬೋದು. ಸೊ ಹಾಗಾಗಿ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ಇಲ್ಲಿ ಮೆಹಂದಿ ಡಿಸೈನ್ ನಡ್ದೈತ್ರಿ ಸದ್ಯಕ್ಕೆ. ನೈಟಿ ಹಾಕೊಂಡಾಡ್ರಿ ಬಾಗು ನಂದು, ನಾನು ಅಕ್ಕಿ ಇಬ್ರು ಸೇಮ ಕಾಣಕತ್ತೀವಿ. ಸೊ ಇವಾಗ ಅಕ್ಕಿ ಮೆಹಂದಿ ಹಚ್ಕೊಂಡು ಹೋಗತ್ತಾವ ನೋಡ್ರಿ, ಮಸ್ತ್ ಡಿಸೈನ್ ಹಚ್ಕೋತಾಳ. ನನಗೆ ಈ ಥರ ಬಾಗು ಹಸ್ತ ಅಂತ ಗೊತ್ತೇ ಇರಲಿಲ್ಲ. ನಾನು ಬಾಗುನ ಕಡೆಯಿಂದ ಮೆಹಂದಿ ಹಚ್ಕೋತೀನಿ ರೀ. ನಮ್ಮ ಮೇಡಮ್ ಅವ್ರು ಸದ್ಯಕ್ಕೆ ಇಲ್ಲಿ ಕುಂತಾರ, ಒಗೆಣ ಒಗದು ಹಾಕ್ಯಾರ ಇಬ್ಬರು ಕುಡ್ಕೊಂಡು. ಈಗ ಸ್ವಲ್ಪ ಮಾಡಿ ಮಾಡಾಗತ್ತೆ ನೋಡ್ರಿ, ಮಳೆ ಬರಂಗಾಗತ್ತೆ, ಅದಕ್ಕಂತೆ ಲಗುಟನೆ ಒಗದು ಹಾಕ್ಯಾರ. ಸೊ ಎಲ್ಲದು ಜಳಕದ ಎಲ್ಲ ಆಗೈತಿ, ನಾಷ್ಟ ಅದು ಲಾಸ್ಟ್ ವಿಡಿಯೋದಾಗ ನಿಮ್ಮ ಜೊತೆ ನಾನು ಬ್ಲಾಗ್ದಾಗ ಶೇರ್ ಮಾಡ್ಕೊಂಡಿದ್ದೆ. ಇವ್ರು ಸದ್ಯಕ್ಕೆ ಮೆಹಂದಿ ಡಿಸೈನ್ ಮೊಬೈಲ್ದಾಗ ನೋಡ್ಕೋತ ಕೂತಾರ ನೋಡ್ರಿ. ಆ ನನ್ನ ಮಗ ಕೆಳಗಡೆ ಹೋಗ್ಯಾನ.
ಕೆಳಗಡೆ ಏನ ಕ್ಲೀನಿಂಗ್ ಕೆಲಸ ನಡ್ದೈತ್ರಿ. ಈ ಸದ್ಯಕ್ಕೆ ನಂದು ಜಳಕದೆಲ್ಲ ಆಗೈತ್ರಿ. ಹಂಗೆ ದೇವರೆಲ್ಲ ತಿಕ್ಕಿದ್ರೆ ಆಯ್ತು ಅಂತೇಳಿ ಬೆಳ್ಳಿ ಒಂದ್ ಸೈಡ್ ಇಟ್ಕೊಂಡಿನಿ, ಇವು ಹಿತ್ತಾಳೆವೆಲ್ಲ ದೇವರು ತಮ್ಮೆ ಎಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ಸದ್ಯ ಬಡ ಬಡ ತಿಕ್ಕಿ ವರ್ಷ ಮಾಡಿ ಪೂಜೆ ಮಾಡಿದ್ರೆ ಐತ್ರಿ. ನಾಳೆಗೆ ಗುರುವಾರ ಫಂಕ್ಷನ್ ನಾಳೆಗೆ ಐತಿ, ಅದಕ್ಕಂತೇಳಿ ಮತ್ತೆ ನಾಳೆಗೆ ಅದೆಲ್ಲ ಮಾಡೋಕ್ಕಾಗಲ್ಲ. ಇವತ್ತು ದೇವರದೆಲ್ಲ ತಿಕ್ಕಿ ಮಾಡಿ ಪೂಜೆ ಮಾಡಿದ್ರ ನಾಳೆಗೆ ನನಗೂ ಫಂಕ್ಷನ್ದು ಸ್ವಲ್ಪ ಕೆಲಸ ಹಳವಾರ ಆಗ್ತೈತಿ. ಗುರುವಾರ ಪೂಜೆನ ಆರಾಮ್ಸೆ ಮಾಡ್ಕೋಬಹುದು ಅಂತೇಳಿ ಈಗ ಇವತ್ತೆಲ್ಲ ತೊಳೆದು ಮಾಡಿ ಇಡಕತ್ತೀನಿ ನೋಡ್ರಿ. ಈ ಬೆಳ್ಳಿ ಎಲ್ಲ ಈ ಕಡೆ ಇಟ್ಕೊಂಡಿನಿ. ಆ ಬೆಳ್ಳಿ ತಿಕ್ಕಕ ಲಿಕ್ವಿಡ್ ಇತ್ತಲ್ಲ ಇವು ಅಲ್ಲಿ ಇಟ್ಟಿ ನೋಡ್ರಿ. ಎಲ್ಲ ಬಿಡ್ತೀನಿ, ಎಲ್ಲರೂ ಹುಡ್ಕಾಡ್ತೀನಿ ನಾನು ಸದ್ಯಕ್ಕೆ. ಈಗ ಬಡ ಬಡ ಇಷ್ಟೆಲ್ಲ ತೊಳ್ಕೊಂಡು ಸಿಗ್ತೀನಿ. ಫ್ರೆಂಡ್ಸ, ನೀರನ್ನು ಸ್ವಲ್ಪ ಒದಾಡಂಗೆ ಕಾಸಿನ್ರಿ. ಒದಾಡಂಗೆ ಕಾಸಿ ಸೋಯಾಬೀನ್ ಹಾಕಿ ನೋಡ್ರಿ. ಸೋಯಾಬೀನ್ ಹಾಕಿ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಈಗ ಇದ್ರೊಳಗನೆ ಬಿಡ್ತೀನಿ ರೀ. ಚಲೋ ಹೊತ್ನ್ಯಾಗ ನೆನಿತಾವು. ಅದಕ್ಕೆ ಅಲ್ಲನ ಮ್ಯಾಗಿನ ಸೊಪ್ಪಿ ಸುಲಿದು ತೊಳೆದು ಇಟ್ಕೊಂಡಿನಿ ರೀ. ಬೆಳ್ಳುಳ್ಳಿ ಅದಾವ ಸುಲಿದು. ಪೂಜೆ ನೋಡ್ರಿ ಈ ಥರ ಮಾಡಿದ್ದೀನಿ ನೋಡ್ರಿ. ಸಿಂಪಲ್ ಆಗಿರುವಂಥ ಪೂಜೆನೇ ನೋಡ್ರಿ. ನಾಳೆ ಗುರುವಾರ ಹೂವು ಅದೆಲ್ಲ ಸಾಯಂಕಾಲ ತರಿಸ್ತೀನಿ. ಫಂಕ್ಷನ್ಗೂ ಬೇಕು, ದೇವರಿಗೂ ಬೇಕಲ್ಲ, ಸೊ ಹಾಗಾಗಿ ನಾಳೆ ತರಿಸ್ತೀನಂತ. ಈ ಸದ್ಯಕ್ಕಂತೂ ಈಗ ದೇವರೆಲ್ಲ ತಿಕ್ಕಿ ಮಾಡಿ ಪೂಜೆ ಮಾಡೇನ್ರಿ. ಜೊತೆಗೆ ನಾಳೆಗೆ ಮತ್ತು ಆರತಿಗೆ ಅದಕ್ಕೆಲ್ಲ ಬೇಕಾ ಬೇಕಲ್ಲ, ಅದಕ್ಕಂತೇಳಿ ಇಲ್ಲಿ ನೋಡ್ರಿ ಈಗೆಲ್ಲ ಆರತಿ ಸೆಟ್ಟು ಮತ್ತು ನಾಳೆಗೆ ಏನೇನು ಬೇಕಲ್ಲ ಅದೆಲ್ಲ ಈಗ ತೊಳೆದಿಟ್ಕೊಂಡು ನೋಡ್ರಿ. ಇಲ್ಲಿ ಕೆಳಗಡೆ ಇಟ್ಟಿನಿ. ಈಗ ಅಡುಗೆ ಕೆಲಸ ಶುರು ಮಾಡೋಣಂತ ಈಗ. ವಾವ್, ಮಸ್ತಾಗಿರುವಂಥ ಸೋಯಾಬೀನ್ ಪಲ್ಯನೂ ರೆಡಿ ಆಯ್ತು ನೋಡ್ರಿ. ಕಾಯಿಪಲ್ಯದೊಳಗೆ ಕೊತ್ತಂಬರಿ ಐತ್ರಿ, ನಾಳೆ ಫಂಕ್ಷನ್ ಸಂಬಂಧ ಅಂತ ತಂದಾರಲ್ಲ ಅದಕ್ಕಂತೇಳಿ ಅದೇನು ಕೊತ್ತಂಬರಿ ಹಾಕಲ್ರಿ. ಹಿಂಗೆ ಟೇಸ್ಟ್ ಮಸ್ತ್ ಆಗೈತಿ. ಬಟ್ ಸ್ವಲ್ಪ ಡೆಕೋರೇಷನ್ಗೆ ಹಾಕಿದ್ರೆ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಈ ಸದ್ಯಕ್ಕೆ ಪರವಾಗಿಲ್ಲ, ಈ ಥರ ಮಾಡಿ ನೋಡ್ರಿ. ಜಾಸ್ತಿ ಒಣ ಒಣ ಮಾಡೋಕೆ ಹೋಗಿಲ್ಲ, ಒಂಥರ ಒಂದು ಸ್ವಲ್ಪ ರಸ ರಸ ಮಾಡೀನಿ. ಅಂದ್ರೆ ಮಸ್ತ್ ಬಾಯಾಗ ಚಪಾತಿ ಜೊತೆ ಇಟ್ಕೊಂಡ್ಬಿಟ್ರೆ ಒಂಥರ ರಸ ರಸ ಉಪ್ಪು ಖಾರ ಹುಳಿ ಎಲ್ಲನೂ ಕೂಡ ಚೆನ್ನಾಗಿ ಬರ್ತದಂತೇಳಿ. ಸಾರು ಐತ್ರಿ, ಸಾರು ಕೂಡ ಕಾಸಿನಿ, ಅನ್ನ ಆಗೈತಿ. ಈಗ ಚಪಾತಿ ಮಾಡ್ಬಿಡಮ್. ನಮ್ಮ ಬಾಗು ಅಕ್ಕ ಮೆಹಂದಿ ತಕೊಂಡಿದ್ಲು ನೋಡ್ರಿ. ಒಂದು ತಾಸು ಎರಡು ತಾಸು ಆತನ್ ಬಗ್ಗೆ ತಕೊಂಡು
ಹೆಚ್ಚಿಗೆ ಆಗೈತಿ.
ಹೆಚ್ಚಿಗೆ ಆಗೈತೆ. ಇವಾಗೆಲ್ಲ ತೊಳ್ಕೊಂಡಾಳ ನೋಡ್ರಿ. ಅವಾಗಿನಂಗೆ ರಾತ್ರಿ ಇಡೀ ಇಟ್ಕೋಬೇಕನ್ನೋದು ಏನಿಲ್ಲ, ಲಗುಟೆನೆ ರೆಡ್ ಕಲರ್ ಆಗ್ತದೆ. ನಮ್ಮ ಶಾರಮ್ಮ ಏನೇನವ ತಾಟ್ನ್ಯಾಗ ಹಚ್ಕೊಂಡು
ಬರ್ರಿ. ಶೇಂಗಾದಿಂಡಿ ಎಣ್ಣೆ ಸ್ವಲ್ಪ ಇತ್ತು, ಕಲಸಾತು.
ಕೆಂಪು ಚಟ್ನಿನ ಅದಾಗ ಹಾಕೊಂಡೇನ? ಹಾಂ ಹಾಂ
ಚಪಾತಿ, ಸೋಬಿಕಾಯಿ ಪಲ್ಯ ಸಾಕು.
ಎಣ್ಣೆ ಹಾಕೋ ಏನಂದಿಟ್ರ ಒಣ ಒಣ ಆಗುತ್ತೆ.
ಹಾಕೊಂಡು ಐತಿ. ಈಗ ಊಟ ಮಾಡಂಬರ್ರಿ ಎಲ್ಲರೂ.
ಶೋಭಿಕಾಯಿ ಪಲ್ಲಿ, ಶೋಭಿಕಾಯಿ ನಮ್ಮ ಚೋಟಿದ್ರಿ ಹೆಸರಿದು ಶೋಭಿಕಾಯಿ. ನಾ ಏನಾಗ ಚಪಾತಿ ಮಾಡಿದೆ, ನಮ್ಮ ಪಿಲ್ಲುಗಿಟ್ಟು ಚಪಾತಿ ರೋಲ್ ಮಾಡಿಕೊಟ್ರೆ ಆಗ್ತದ್ರಿ. ಅವು ಎಲ್ಲೇ ಹೋಗ್ಯಾನಂತ ಶುಭಮ್ ಕೂಡ. ಪಿಲ್ಲುಗಿನ ಬೂಟ್ ತರಬೇಕು, ಯಾವಾಗ ತರ್ತಾರೆ ಏನು ಯಜಮಾನ್ರು, ಅವರ ತರ್ತೀನಿ ಅಂತ ಹೇಳ್ಯಾರ ಮುಂಜಾನೆ. ಹಾಗಾಗಿ ಅವ್ರ ಮ್ಯಾಗ ಬಿಟ್ಟಿನಿ.
ತೊಡಿ ಮ್ಯಾಗ ಹಿಡ್ಕೊ,
ಇನ್ನೂ ಬೇರೆ ಬೇರೆ ಕೆಲಸಗಳು ಅದಾವೆ, ಅದಿಟ್ಟು ಮಾಡಿ ಇದಿಟ್ಟು ಮಾಡಿ ಯಾವಾಗ ಒಂದೆಲ್ಲನೂ. ಏ ಸೀದಾ ಹಾಕೋ ಅಮ್ಮು ಚಪಾತಿ ಕೇರ್ಚ ಕೂತ.
ತೊಡಿ ಮ್ಯಾಗ ಹಿಡ್ಕೊ, ಇಲ್ಲ ಸುಳ್ಳೆಲ್ಲ ಸೊಬಿಕಾಯಿ ಕಟ್ತೀನು.
ಸೋಬಿಕಾಯಿ ಚಪಾತಿ ಉಣ್ಣೋ ಸ್ಟೈಲ್ ನೋಡ್ರಿ. ಸೀದಾ ಹಾಕೋ ಚಪಾತಿ. ಹಾಂ,
ಹ್ಞೂ
ಈ ಮೇಡಮ್ ಅವ್ರು ಕುಂತಾರ ಇಲ್ಲಿ. ಹೌದಾ ತಂಗಿ, ಬರ್ತೀನಿ ನಾಳೆ ತಂಗಿ. ಆಕಿಂದ ಎಷ್ಟು ಆರಾಮ್ ಸರಿ ಐತಿ ನೋಡ್ರಿ, ಅಲ್ಲಿ ಕುತ್ಕೊಂಡು ಹೋಗಾರನ ಬರೋಣ ನೋಡ್ಕೊಂಡು. ಅದಿಲ್ಲ ಚೊಟ್ಟೆಕ್ಕ ಊಟ ಮಾಡಕ್ಕೆ ಕರಿ ಮತ್ತೆ ಎಲ್ಲಾರನು.
ಬರ್ರಿ ಅನ್ನು.
ಮತ್ತೆ ವಾಟಿ ಬಿದ್ದಿತ್ತು ತಳಗ. ಇಲ್ಲ ಆಳು.
ಇದಕ್ಕೆ ಆಸರ ಮಾಡ್ಸರಿ. ಹ್ಞೂ ಇದಕ್ಕೆ ಹ್ಞೂ ಹಚ್ಕೊಂಡು ನೋಡು.
ಶೇಗೈತೆ ಸೊಬಿಕಾಯಿ ಕಟಾಸ್.
ಸಹಿ ಆಗೈತಿ ಹೌದಿಲ್ಲ?
ನನ್ನ ಪುಟ್ಟ ಕೈ ನನ್ನ ಪುಟ್ಟ ಬಾಯ್ ಅಂತೇಳಿ ಪುಟ್ಟ ಪುಟ್ಟ ಕೈಲೇ ಪುಟ್ಟ ಪುಟ್ಟ ಬಾಯ್ಲೆ ನೋಡ್ರಿ ಆಕಿನ ಸ್ಟೈಲ್ ನೋಡ್ರಿ, ದೊಡ್ಡ ಹಿರೇ ಮನುಷ್ಯರಂಗ. ಕೈ ಮೆಹಂದಿ ಕಲಸ್ಲ್ಯಾ ಬೇಡ, ಮತ್ತೆ ತಲೆ ಇರ್ಕೊಂಡು ಇಲ್ಲಿ ಈಗ ಹಚ್ಬಿಟ್ಟಿದ್ದೀನಿ ಒಂದು ತಾಸ್ನೇ ಒಣಗುತ್ತ.
ಬೇಡ ಏ ಬೇಡ ಹ್ಞೂ ಹ್ಞೂ ಬೇಡ ಬೇಡ, ಒಳ್ಳೆ ಮುಳ್ಳೆ ಮಾಡ್ಕೊಂಡು ಕುಂದ್ರೆ ಅವ್ರಲ್ಲ.
ಹಾಂ,
ನಾನೇನಿಲ್ಲ ಭಾಳ ಕರ್ಗಾಗಿಲ್ಲ.
ಒಂದು ನಾಳೆಗೆ ತಕೊಂಡದೈತಿ ಇಲ್ಲ ಮತ್ತೆ.
ಹ್ಞೂ ಹ್ಞೂ ಅಲ್ಲ
ಈಹಿ
ಅಲ್ಲಾಕೆ ಇದಕ್ಕೆ
ಸ್ವಲ್ಪ ಹಾಕಿನ ಯಾಕೆ ಏನಾಗೈತಿ
ಇಲ್ಲ ಐತಲ್ಲ ಕೇಳಿದೆ.
ಅದು ಕೊಡ ಬಡ ಜಜ್ಜಿನಲ್ಲ, ಮಿಕ್ಸಿ ಮಾಡಲಿಲ್ಲವ ಇಟ್ಟಕ್ಕ.
ಹ್ಞೂ
ನನ್ನ ಪುಟ್ಟ ಕೈ ನನ್ನ ಪುಟ್ಟ ಬಾಯ್. ಬಾಂಡೆ ಗಾಡಿ ಕುರ್ಚಿ ಬಾಂಡೆಗಳು ಬಂದವು ನೋಡ್ರಿ ಫ್ರೆಂಡ್ಸ್. ನಾಳೆಗೆ ಫಂಕ್ಷನ್ ಸಂಬಂಧ ಇವತ್ತನೇ ಮತ್ತು ಅಡ್ವಾನ್ಸ್ ತರಿಸ್ಬೇಕ್ರಿ ಈಗ, ಯಾಕಂದ್ರೆ ಸಾಯಂಕಾಲ ಮತ್ತು ಅಡ್ಗೆದೆಲ್ಲ ಸ್ವಲ್ಪ ಅವರು ಮಾಡೋರು ಬಂದು ಅವ್ರದ್ದು ನಾಳೆದೆಲ್ಲ ವ್ಯವಸ್ಥೆ ಮಾಡಿ ಇಡ್ತಾರಂತ್ರಿ. ಅದಕ್ಕಂತೇಳಿ ಬಾಂಡೆದವ್ರಿಗೆ ಕುರ್ಚಿದವ್ರಿಗೆ ಹೇಳಿದ್ವಿ, ಒಂದೇ ಗಾಡ್ಯಾಗ ಹಾಕೊಂಡು ಬಂದಾರ ನೋಡ್ರಿ ಫ್ರೆಂಡ್ಸ್. ಮಾಡಿ ಮಾಡೋಂದಾಗೈತೆ ನೋಡ್ರಿ ವಾತಾವರಣ.
ಬಾಗು ನೀರು ಕೊಡ.
ಪಲ್ಯ ಹಚ್ಕೋ, ಇನ್ನೊಂದಿಟ್ಟು ಹಚ್ಕೋ. ನಾನು ಒಂದು ಸ್ವಲ್ಪ ಊಟ ಮಾಡ್ತೀನಿ ರೀ. ಹಿಂದೆ ಇವ್ರು ಅದಾರ ಏನು ಮಾಡ್ಯಾರ ನಮ್ಮ ಮನೆಯವ್ರು ಹಿಂದೆ ಅದಾರ ಏನು ಮಾಡ್ಯಾರಿ?